ಇದೆ, ಬಟ್ ನಾನೀಗ ಹೇಳೋದಿಲ್ಲ, ಬಟ್ ಮಾಡಿ ತೋರಿಸ್ತೀನಿ. ನನಗೊಂದು ಈ ಏರಿಯಾ ನಂದು ಏನಿದೆ ಅಲ್ಲ, ಈ ಕಡೆ ಬಂದ ತಕ್ಷಣ ಚೆನ್ನಾಗಿ ಕಾಣಿಸ್ಬೇಕು. ಜನ ಬಂದ ತಕ್ಷಣ ಈ ಏರಿಯಾ ಯಾರ್ದಪ್ಪ ಅನ್ನೋ ಹಂಗೆ ಹಂಗೆ ಅದು ಒಂದು ವಿಷನ್ ಇದೆ. ಸೊ ಅದನ್ನಂತೂ ನಾನು ಟ್ರೈ ಮಾಡ್ತಿದ್ದೀನಿ. ಅದು ಅಲ್ಲದೆ ಈಗ ಬಂದಂಥ ಏನು ಕಮಿಷನರ್ ಇದ್ದಾರೆ, she is very innovative. Plus ನಮಗೆ ಫಂಡ್ಸ್ ಏನು ಬರ್ಬೇಕು ಅದು ಇನ್ನೂ ಜಾಸ್ತಿನೇ ಬರ್ತಾಯಿದೆ. ಲಾಸ್ಟ್ ಟೈಮ್ ನಮಗೆಲ್ಲ ಬರೀ ಹನ್ನೆರಡು ಹನ್ನೆರಡು ಲಕ್ಷ ಬರ್ತಿತ್ತು. ಸೊ ನಮಗೆ ಕೆಲಸ ಮಾಡ್ಲಿಕ್ಕೆ ಎಲ್ಲಿ ಮಾಡಬೇಕು, ಯಾಕಂದರೆ ಎಲ್ಲ ಕಡೆ ಯು ಜಿ ಡಿ ಪ್ರಾಬ್ಲಮ್ಸ್. ಬಾಕಿ ಎಲ್ಲ ಸರ್ ನಮಗೆ M L A sir no doubt ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪೇವರ್ಸ್ ಹಾಕಿದ್ದಾರೆ, ರೋಡ್ಸ್ ಮಾಡಿದ್ದಾರೆ, ಲೈಟ್ಸ್ ಹಾಕಿದ್ದಾರೆ, ಡೆಕೋರೇಟಿವ್ ಲೈಟ್ಸ್ ಹಾಕಿದ್ದಾರೆ. Only issue is about U G D. ಅದನ್ನು ಸರ್ ಈಗ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಆದರೆ ಅದು ಫುಲ್ ಎಂಟೈರ್ ಸಿಟಿಗೆ ಮಾಡಬೇಕಂದ್ರೆ they need at least eighty crores. So ನಮ್ಮ ಕೈಲಿ ಎಷ್ಟಾಗತ್ತೆ ಅಥವಾ ನಮ್ಮ ಫಂಡ್ಸ್ನಲ್ಲಿ ಒಂದು ಸಣ್ಣ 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 ಏರಿಯಾ ಎಲ್ಲಿ ಮೇಜರ್ ಮೇಜರ್ ವರ್ಕ್ಸ್ ಇದ್ದಾವೆ, ಸೊ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ದೀವಿ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂದರೆ ಅವ್ರು ನಮ್ಗೆ ಹೇಳಿದ್ದಾರೆ ಏನೇನು ಮಾಡಬೇಕು, ಯಾವ ಒಂದು ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಸೊ ಆ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೀವಿ ಈಗ. ಮತ್ತು ಈಗ ಫೌಂಡೇಶನ್ ಬಗ್ಗೆ ತಾವು ಹೇಳಿದ್ರಿ ಸರ್, ಪೇ ಆ್ಯಂಡ್ ಯೂಸ್ ಮಾಡಬೇಕಂತ ನಮ್ಮದು ವಿಚಾರ ಇತ್ತು. ಆಲ್ರೆಡಿ ಪಿ ಕೆಗೆ ಅಂತ ಹೇಳಿ ಒಂದು ರೂಮ್ಸ್ ಅದನ್ನು ನಾವು ಅಲ್ಲಿ ಮಾ ಇದ್ರ ಹತ್ರ, ಸೆಕೆಂಡ್ ಗುಡಿ ಹತ್ರ, ಗಣಪತಿ ಗುಡಿ ಬ್ಯಾಕ್ ಸೈಡ್ ಆಲ್ರೆಡಿ ಆಗಿದೆ. ಅಲ್ಲಿ ಪಕ್ಕದಲ್ಲಿ ಪೇ ಆ್ಯಂಡ್ ಯೂಸ್ ಮಾಡಬೇಕು ಅಂತಂದರೆ ಪ್ರಾಬ್ಲಮ್ ಏನಂದರೆ ಅಲ್ಲಿ ಫ್ಲೈಓವರ್ ಬರ್ತಾ ಇದೆ, ಟೆಸ್ಟಿಂಗ್ ಸಾಯಿಲ್ ಟೆಸ್ಟಿಂಗ್ ಆಗಿದೆ. So maybe within month two month work ಶುರು ಆಗುತ್ತೆ. ಸೊ ಅಲ್ಲಿ ಮುಂದೆ ಪ್ರಾಬ್ಲಮ್ ಆಗಬಹುದು. ಒಂದು ಇನ್ಕ್ಲೂಷನ್ ಮುಂದಿನ ಒಂದು ಯೋಚನೆಯಲ್ಲಿ ನಾವು ಅಲ್ಲಿ ಮಾಡ್ಲಿಕ್ಕೆ ಹೋಗಿಲ್ಲ. ಬೇರೆ ಎಲ್ಲೂ ನಮಗೆ ಗೌರ್ಮೆಂಟ್ ಜಾಗ ಅಂದರೆ ಕಾರ್ಪೊರೇಷನ್ ಜಾಗ ಸಿಕ್ಕಿಲ್ಲ. ಹಂಗೆ ಯಾರಾದರೂ ನಮಗೆ ಆನ್ the ರೋಡ್ನಲ್ಲಿ ಎಲ್ಲಾದರೂ ನಮ್ಗೆ ಯಾರಿಗಾರು ಸಹಾಯ ಮಾಡಿದರೆ, ಇಲ್ಲ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಾವಲ್ಲಿ ಟಾಯ್ಲೆಟ್ಸನ್ನು ಕಟ್ಟಿ ನಾವೇ ಮೇಂಟೈನ್ ಮಾಡ್ತೀವಿ. ಸೊ ಅದು ಪ್ರೊವಿಷನ್ಸ್ ಇದೆ. ಮತ್ತು ಇನ್ನೂ ಒಂದಂದರೆ ನಮ್ಮಲ್ಲಿ ಸಾಕಷ್ಟು ಯೋಜನೆಗಳು ಕೂಡ ಇದ್ದಾವೆ, ಬಡವರಿಗಾಗಲಿ ಅಥವಾ ಎಲ್ಲ ಜನಾಂಗಕ್ಕೂ. Only S C S T ಅಥವಾ ಓನ್ಲಿ ಒ ಬಿ ಸಿ ಹಾಗೇನಿಲ್ಲ, ಎಲ್ಲ ಕ್ಯಾಟಗರಿಯವ್ರಿಗೂ. ಅದು ನಮ್ಮ ಜನಕ್ಕೆ ಸ್ವಲ್ಪ ಗೊತ್ತಿಲ್ಲ ಜನರಲ್ದವ್ರಿಗೂ ಇದೆ ಅನ್ನೋದು, but they should be economically weaker section. So ತಮ್ಗೆ ಯಾರಾದರೂ ಹಂಗೆ ಏನಾದರೂ ಯಾರಾದರೂ ಕೇಳಿದರೆ ನಮ್ಮ ಹತ್ರ ಫಾರ್ಮ್ಸ್ ಇದ್ದಾವೆ ಆಫೀಸ್ನಲ್ಲಿ. ನೀವು ನನಗೆ ಕೂಡ ಫೋನ್ ಮಾಡಿ ಕೇಳಿದರೆ ನಾನು ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಅದು ಫಾರ್ಮ್ಸನ್ನು ನಿಮ್ಗೆ ಅವೈಲೇಬಲ್ ಮಾಡಿಕೊಡ್ತೀನಿ. ಅದನ್ನು ತುಂಬಿಸಿ ನನಗೊಂದು ಫೋಟೋ ವಾಟ್ಸಪ್ನಲ್ಲಿ ಹಾಕಿದರೆ ಅದನ್ನು ನನ್ನ ಕೈಯಲ್ಲಿ ಎಷ್ಟು ಶ ಶಕ್ಯ ಇದೆ ಅಂದರೆ ಅವರು ಲಿಸ್ಟ್ ಔಟ್ ಮಾಡ್ತಾರೆ. Depends on their weaker section ಮೇಲೆ ಅವರು ಚೆಕ್ ಮಾಡಿಕೊಂಡು ಅವರು ಫೈನಲ್ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾನು ಸಹಾಯ ಮಾಡಬಹುದು. ಮತ್ತು ಇನ್ನೂ ಒಂದು ಯೋಜನೆ ಅಂತಂದರೆ ಸಾಕಷ್ಟು ಗ್ರೂಪ್ಸ್ನಲ್ಲಿ ಮಾಡಿಕೊಡ್ತಾರೆ. ಅದು ಕೂಡ ಅವರು ಬ್ಯಾಂಕ್ದಿಂದ ಮಾಡಿಕೊಡ್ತಾರೆ. ಸರ್ಗೆ ಸಾಕಷ್ಟು ಗೊತ್ತಿರ್ಬೋದು, ಬ್ಯಾಂಕ್ನಿಂದ ಡೈರೆಕ್ಟ್ ಬರುತ್ತೆ, ಬಟ್ ಕಾರ್ಪೊರೇಷನ್ ಥ್ರೂ ಮಾಡಿ ಕೊಡ್ತಾರೆ. ಅವ್ರಿಗೆ ಸಬ್ಸಿಡಿ ಇರುತ್ತೆ, plus rate of interest will be lower side. So ಯಾರಾದರೂ ಗ್ರೂಪ್ಸ್ ಲೇಡೀಸ್ ಇರ್ಬೋದು ಅಥವಾ ಜೆಂಟ್ಸ್ ಇರ್ಬೋದು, ಏನಾದರೂ ಹೊಸ ಫ್ಯಾಕ್ಟ್ರೀಸ್ ಆಗಲಿ ಅಥವಾ ಅವರೊಂದು ಏನೋ ಮುಂದಿನ ಕಾ ಇದನ್ನಲ್ಲಿ ಗ್ರೂಪ್ಸ್ನಲ್ಲಿ ಮಾಡೋರಿದ್ದರೆ ಸೊ ಅದನ್ನು ಕೂಡ ನಾವು ಮಾಡಿಕೊಡ್ತೀವಿ. ಮತ್ತೇನಾದರೂ ಡೌಟ್ಸ್ ತಮಗೇನಾದರೂ ಕೇಳೋದು ಹೇಳೋದು ಇದ್ದರೆ ಹೇಳಿದರೆ ನಾನು ಅದರದ್ದು ಉತ್ತರ ಕೊಡಬಲ್ಲೆ. ಮತ್ತು ಈಗ ಬಂದಂಥ ಈಗ ಮೇಯರ್ ಏನಿದಾರಲ್ಲ ಅವರು ಕೂಡ ಭಾಳ ವರ್ಕರ್, ಗ್ರೌಂಡ್ ಟು ಅರ್ತ್. ತಮಗೆಲ್ಲರಿಗೂ ಜಾಸ್ತಿನೇ ಪರಿಚಯ ಇದೆ ನಂಗೆ, ಯಾಕಂದ್ರೆ ನಾವು ಈಗ ಜಸ್ಟ್ ಬಂದವರು ಬಿ ಜೆ ಪಿಯಿಂದ. ನಮ್ಮ ಮನೆಯವರು ಮೂವತ್ತು ವರ್ಷದಿಂದ ಸರಿಗೆ ಪರಿಚಯ, ಸೊ ಅವ್ರು ಒಂದು <laughs> ಇದರಿಂದ ಬಂದೀವಿ. ಮತ್ತು ಈಗ ಕೆಲಸಗಳು ಸುಮಾರು ನಾವು ಮಾಡ್ತಿದ್ವಿ ಅವ್ರ ಜೊತೆಯಲ್ಲಿ. ಅವ್ರದ್ದು ಇನ್ ಇನ್ನೋಟಿ ಇನ್ನೋವೇಟಿವ್ ಐಡಿಯಾಸ್ ಇದಾವೆ ಸ ಇವ್ರದ್ದು ಮಂಗೇಶ್ ಅವ್ರದ್ದು ಕೂಡ ಒಂದು ಎರಡು ಮೂರು ಹೇಳ್ತೀನಿ ಏನು ಮಾಡಿದ್ದಾರೆ ಅಂತ ಹೇಳಿ. ತಾವು ಯಾರು ಬೋರ್ ಆಗ್ಲಿಕ್ಕಿಲ್ಲ ಅನ್ಕೋತೀನಿ. ಹೊಸದು ಒಂದು ಇಂಪ್ಲಿಮೆಂಟೇಷನ್ ಅಂದರೆ ನಮ್ಮ ಸೈ ಸೌತ್ ಸೈಡ್ನಲ್ಲಿ ಜಾಸ್ತಿ ಕೊಕೊನಟ್ ಟ್ರೀಸ್ ಇದಾವೆ. ಸೊ ಅವ್ರು ಏನು ಹೇಳಿದರು ಅಂದರೆ, ಕೊಕೊನಟ್ ಟ್ರೀಸ್ ನೀವು ಬಾಕಿ ಎಲ್ಲ ಗಿಡಗಳಿಂದ ತೊಪ್ಪಲ ಎಲ್ಲ ತೊಗೊಂಡು ಹೋಗ್ರಿ, ಅದನ್ನು ನೀವು ಇದನ್ನು ಮಾಡಿರಿ. ಆ ಟೊಂಗಿ ಏನು ಬೀಳ್ತಾವಲ್ಲ ಗಿಡದ ಟೊಂಗಿ, ಸೊ ಅವನ್ನ ಒಂದು ಕಡೆ ಸ್ಯಾಗ್ರಿಗೇಟ್ ಮಾಡ್ಕೊಡ್ರಿ, ಒಂದು ಸೈಡ್ ನೀವೆಲ್ಲ ಕಲೆಕ್ಷನ್ ಮಾಡ್ಕೊಳ್ರಿ. ಅಲ್ಲಿ ಒಂದು ಇಬ್ಬರು ಮೂರು ಜನನ ಕೆಲ್ಸಕ್ಕೆ ತಗೊಳ್ಳಿ, ನಮ್ಮವ್ರೆ ಪಿ ಕೆಸ್ ಒಂದಿಬ್ರು ಯಾರಾದ್ರೂ ಅಥವಾ ಯಾವ್ದಾದ್ರು ನೀವು ಹೈಯರ್ನು ಮಾಡ್ಕೋಬೋದು ಡೈಲಿ ವೇಜಸ್ ಮೇಲೆ ಮಾಡಿಕೊಂಡು. ಅದರದ್ದು ಏನು ಗರಿ ಇರ್ತಾವಲ್ಲ ಅದನ್ನು ಕಸಬರ್ಗಿ ಅಂತೂ ಮಾಡೇ ಮಾಡ್ತಾರೆ ಆಲ್ರೆಡಿ.
ಕ್ಲೀನ್. ಹೌದು ಹೌದು.
ಸೊ ಆ ಕಸಬರ್ಗಿ ಏನು ಮಾಡಿ ಸೆಂಟರ್ದು ಏನು ಉಳಿತದಲ್ಲ ಅದನ್ನು ನೀವು ಕ್ರಿಮಿನೇಷನ್ಗೆ ಯೂಸ್ ಮಾಡ್ಬೋದು, ಅದನ್ನ ಯೂಸ್ ಮಾಡ್ಬೋದು.
ಎಸ್.
ಸೊ ಆ ಕಸಬರ್ಗಿ ಉಲ್ಟಾ ನಾವೇ ಮತ್ತೆ ಖರೀದಿ ಮಾಡ್ತೀವಿ, ಯಾಕಂದ್ರೆ ನಮ್ಮ ಕಸಬರಿಗೆ ಆಲ್ಮೋಸ್ಟ್ ಮೂರು ತಿಂಗಳಿಗೆ ಒಂದ್ಸತಿ ಬೇಕೇ ಬೇಕೇ ಎಲ್ಲ ಕಡೆ ಕ್ಲೀನಿಂಗ್ ಮಾಡಲಿಕ್ಕೆ.
ಹೌದು.
ಸೊ ಅದು ಒಂದು ಇನ್ನೋವೇಟಿವ್. ಹಾಗೆ ಒಂದು ಎಸ್ ಸಿ ಎಸ್ ಟಿದನ್ನು ಮೊನ್ನೆ ಮೀಟಿಂಗ್ನಲ್ಲಿ ಅದನ್ನು ಒಂದು ಹೇಳಿದರು, ಭಾಳ ಖುಷಿ ಆಯಿತು. ಹೀಗೆ ಹಿಂಗೆ ಹೊಸದು ಹೊಸದು ಇನ್ನೋವೇಟಿವ್ ತೊಗೊಂಬರ್ತಾ ಇದ್ದೀವಿ. ಅದು ಅಲ್ಲದೆ ಇನ್ನೊಂದು ಮೇನ್ ಅಂದ್ರೆ ಮೇಜರ್ ಥಿಂಗ್ ನಮಗೆ ಕ್ಲೀನ್ಲಿನೆಸ್ ಬರ್ತಾ ಇದೆ, ಹೆಲ್ತ್ ಹಜರ್ಡ್ಸ್. ನನಗೊಂದು ಎಲ್ಲರಿಗೂ ರಿಕ್ವೆಸ್ಟ್ ಏನು ಮಾಡ್ಕೊಳ್ಳೋದಂದ್ರೆ, ನಿಮ್ಮ ನಿಮ್ಮ ಅಪಾರ್ಟ್ಮೆಂಟ್ ಇರ್ಬೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಇರ್ಬೋದು, ಸ್ಯಾಗ್ರಿಗೇಷನ್ ಕಂಪಲ್ಸರಿ ಅಂತ ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಗ್ರೂಪ್ಸ್ ಅಲ್ಲಿ ಪ್ಲೀಸ್ ಎಲ್ಲರಿಗೂ ಹೇಳಿ. ಯಾಕಂದ್ರೆ ಇದು ಕಂಪಲ್ಸರಿ ಮಾಡಿದ್ದಾರೆ. ಕಂಪಲ್ಸರಿ ಮಾಡಲಿಲ್ಲ ಅಂದರೆ ನಾವು ಸ್ಟೇಜ್ ತ್ರೀಯಲ್ಲಿ ಇದ್ದೀವಿ ಈಗ. Belagavi is in stage three, we want to come in stage one. So ನಿಮ್ಮ ಒಂದು ಹೆಲ್ಪ್ ಅಥವಾ ನಿಮ್ಮ ಒಂದು ಇದರಿಂದ ನಮ್ಗೆ ಸ್ಟೇಜ್ ಒನ್ ಸಿಗಲಿಕ್ಕೆ ಪಾಸಿಬಲ್ ಇದೆ. ಅದಕ್ಕೆ ಪ್ಲೀಸ್ ಎಲ್ಲರಿಗೂ ಹೇಳಿ ಸ್ಯಾಗ್ರಿಗೇಟ್ ಮಾಡಿಕೊಡ್ಲಿಕ್ಕೆ. ವೆಟ್ ವೇಸ್ಟ್, ಡ್ರೈ ವೇಸ್ಟ್ ನಾವೇನು ಜಾಸ್ತಿ ಹೇಳ್ತಾ ಇಲ್ಲ. So only wet and dry separate ಮಾಡಿ ಕೊಡಿ. ನಿಮ್ಮ ನಿಮ್ಮ ಅಪಾರ್ಟ್ಮೆಂಟ್ನಲ್ಲಿ ಎರಡೆರಡು ಬ್ಯಾರಲ್ ಇಡಿ ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ಒಂದು ಟಬ್ ಯೂಸ್ ಮಾಡಿ ಅವನ್ನ ನಮಗೆ ಸಪ್ರೇಟಾಗಿ ಕೊಟ್ಟರೆ ಅದು ಒಂದು ಭಾಳ ಅನುಕೂಲವಾದ ಸಂಗತಿ ಆಗ್ತದೆ. ಬಾಕಿ ಇಷ್ಟೆಲ್ಲ ಹೇಳಿದ್ದೀನಿ. ಮತ್ತು ತಮ್ಮ ಸಲಹೆ ಏನಾದರೂ ನನಗೆ ಕೊಡೋದಿದ್ರೆ ತಾವು ಹೇಳಿದರೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನೋಡ್ತೀವಿ.
ಹೌದು.
Yes, thank you.
Thank you.